ಇನ್ನು ದಿನೇ ದಿನೇ ಮೈಕ್ರೋ ಫೈನಾನ್ಸ್ನಿಂದಾಗಿ ಕಿರುಕುಳ ಹೆಚ್ಚಾಗ್ತಾ ಇದೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಮುಂದಾಗಿದ್ದು, ಮೈಕ್ರೋ ಫೈನಾನ್ಸ್ ಕಿರುಕುಳ ತಡೆಗೆ ಸುಗ್ರೀವಾಜ್ಞೆ ಇದೀಗ ರೆಡಿ ಆಗದೆ. ಸಂಜೆಯೊಳಗೆ ಸುಗ್ರೀವಾಜ್ಞೆಗೆ ಗವರ್ನರ್ ಅಂಕಿತ ಸಾಧ್ಯತೆ ಇದೆ. ಅಂದ್ರೆ ಗವರ್ನರ್ ಸಹಿ ಹಾಕುವಂತಹ ಸಾಧ್ಯತೆ ಇದೆ. ರಾಜ್ಯಪಾಲರು ಒಪ್ಪಿಗೆಯನ್ನ ನೀಡಿದ ಬಳಿಕ ಹೊಸ ಕಾನೂನು ಜಾರಿಯಾಗಲಿದೆ. ಹತ್ತು ಪುಟಗಳ ಡ್ರಾಫ್ಟ್ ಅನ್ನ ಈಗಾಗಲೇ ಸಚಿವ ಸಂಪುಟ ರವಾನಿಸಿದೆ. ಸಿಎಂ ಗಮನಿಸಿದ ಬಳಿಕ ಸುಗ್ರೀವಾಜ್ಞೆ ಗವರ್ನರ್ಗೆ ರವಾನೆಯಾಗತ್ತೆ. ಸುಗ್ರೀವಾಜ್ಞೆಯನ್ನ ಸುಗ್ರೀವಾಜ್ಞೆಯ ಕರಡು ಸಿಎಂ ಸಿದ್ದರಾಮಯ್ಯ ಇದನ್ನ ಪರಿಶೀಲಿಸಲಿದ್ದಾರೆ. ಹಾಗಾದ್ರೆ ಈ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ಕ್ರಮಗಳು ಒಳಗೊಂಡಿದೆ ಅಂತ ನೋಡ್ತಾ ಹೋಗೋದಾದ್ರೆ, ನೋಂದಣಿ ಮಾಡದೆ ವಹಿವಾಟನ್ನ ನಡೆಸುವಂತಿಲ್ಲ, ರಿಜಿಸ್ಟರ್ ಆಗದೆ ಯಾವುದೇ ರೀತಿಯ ವಹಿವಾಟನ್ನ ಮಾಡೋ ಹಾಗಿಲ್ಲ. ಹಾಗೆ ಮೂರು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ದಂಡ ವಿಧಿಸುವ ಕಾನೂನನ್ನ ತೆಗೆದುಕೊಳ್ಳಲಾಗತ್ತೆ. ಪ್ರತಿ ತಿಂಗಳು ಹತ್ತರೊಳಗೆ ನೋಂದಣಿ ಲೆಕ್ಕವನ್ನ ಕೊಡಬೇಕು. ಸಂಜೆ ಆರರ ಬಳಿಕ ಸಾಲ ವಸೂಲಾತಿಯನ್ನ ಮಾಡುವಂತಿಲ್ಲ ಅನ್ನುವಂತಹ ಕ್ರಮವನ್ನ ಈ ಸುಗ್ರೀವಾಜ್ಞೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಏಕಾಏಕಿಯಾಗಿ ಎಷ್ಟೊತ್ತಿಗೆ ಬೇಕಾದ್ರೂ ಅಷ್ಟೊತ್ತಿಗೆ ಹೋಗಿ ಈ ಸಿಬ್ಬಂದಿಗಳು ಮನೆಯನ್ನ ಲಾಕ್ ಮಾಡ್ತಾ ಇದ್ರು, ಮನೆ ಸೀಸ್ ಮಾಡ್ತಾ ಇದ್ರು. ಹಾಗಾಗಿ ಸಂಜೆ ಆರರ ಬಳಿಕ ಸಾಲ ವಸೂಲಾತಿಯನ್ನ ಮಾಡುವಂತಿಲ್ಲ. ಇನ್ನು ದುಬಾರಿ ಬಡ್ಡಿಯನ್ನ ವಿಧಿಸಿದ್ರೆ ಕ್ರಿಮಿನಲ್ ಕೇಸ್ ದಾಖಲಾಗತ್ತೆ. ಶೇಕಡ ಹದಿನೇಳು ಪಾಯಿಂಟ್ ಐದಕ್ಕಿಂತ ಹೆಚ್ಚಿನ ಬಡ್ಡಿಯನ್ನ ವಿಧಿಸುವಂತಿಲ್ಲ. ಒಬ್ಬ ಸಾಲಗಾರ ಎರಡು ಸಂಸ್ಥೆಗಳಿಂದ ಸಾಲವನ್ನ ಪಡೆಯಬಹುದು. ಇನ್ನು ಸಾಲದ ಮೊತ್ತ ಎರಡು ಲಕ್ಷ ಮೀರಬಾರದು ಎನ್ನುವಂತಹ ಷರತ್ತನ್ನ ವಿಧಿಸಲಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ. ಎಸ್ ರಾಜಪ್ಪ, ಇನ್ನು ಮೈಕ್ರೋ ಫೈನಾನ್ಸ್ ಕಿರುಕುಳ ತಡೆಗೆ ಕೊನೆಗೂ ಸುಗ್ರೀವಾಜ್ಞೆ ರೆಡಿ ಆಗದೆ. ಸಂಜೆಯೊಳಗೆ ಸುಗ್ರೀವಾಜ್ಞೆಗೆ ಗವರ್ನರ್ ಸಹಿ ಹಾಕುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಆ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಇದೆ, ಈ ಕುರಿತು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಿವೇದ ಸಿಂಧು ಸುಗ್ರೀವಾಜ್ಞೆ ಕರಡನ್ನ ನಿನ್ನೆ ಆ ಹಿರಿಯ ಅಧಿಕಾರಿಗಳ ನೇತೃತ್ವದ ತಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ಲಿಕೆ ಮಾಡಿದ್ದಾರೆ. ಆ ಒಂದು ಸಲ್ಲಿಕೆ ಮಾಡಿರುವಂತಹ ಕರಡಿನಲ್ಲಿ ಪ್ರಮುಖವಾದಂತಹ ಹಲವಾರು ವಿಷಯಗಳನ್ನ ಉಲ್ಲೇಖ ಮಾಡಲಾಗಿದೆ. ಆ ಮೂಲಕ ಏನು ರಾಜ್ಯ ಸರ್ಕಾರ ಈ ಒಂದು ಮಸೂದೆಯನ್ನು ತರುವ ತರುವ ಮೂಲಕ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ನಿರ್ಬಂಧ ಹೇರಬೇಕು ಅಂತ ತೀರ್ಮಾನ ಕೈಗೊಂಡಿತ್ತು. ಅದಕ್ಕೆ ರಾಜ್ಯ ಸರ್ಕಾರ ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡಿದೆ. ಕಳೆದ ಸಚಿವ ಸಂಪುಟ ಸಭೆಯಾದಂತಹ ತೀರ್ಮಾನ ಏನು ಅಂತಿಮವಾಗಿ ರಾಜ್ಯ ಸರ್ಕಾರ ಏನು ಜಾರಿಯನ್ನು ಮಾಡಲಿಲ್ಲ ಮತ್ತು ಕೆಲವು ಕಾನೂನು ತೊಡಕುಗಳನ್ನ ಅಧಿಕಾರಿಗಳ ಹಂತದಲ್ಲಿ ಮತ್ತು ಕಾನೂನು ಸಚಿವರು ಮತ್ತು ಗೃಹ ಸಚಿವರ ನೇತೃತ್ವದಲ್ಲಿ ಸಭೆಯನ್ನು ಸೇರಿ ಅಂತಿಮವಾಗಿ ಚರ್ಚೆ ನಡೆಸಿ ಈ ಒಂದು ಕರಡನ್ನ ರೆಡಿ ಸಿದ್ಧಪಡಿಸಲಾಗಿದೆ.
ಕರಡಿನಲ್ಲಿ ಹಲವಾರು ವಿಷಯಗಳನ್ನ ಪ್ರಮುಖವಾಗಿ ಚರ್ಚಿಸಲಾಗಿದೆ. ಅದರಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮೊದಲನೇದಾಗಿ ಅವು ನೋಂದಣಿಯನ್ನು ಮಾಡ್ಕೊಳ್ಬೇಕು. ಈಗ ಯಾರೆಲ್ಲ ನೋಂದಣಿಯನ್ನ ಮಾಡಿಕೊಂಡಿಲ್ಲ ಆ ಕಂಪನಿಗಳ ವಿರುದ್ಧ ರಾಜ್ಯ ಸರ್ಕಾರ ಅಂದ್ರೆ ನೋಂದಣಿ ಅಲ್ಲದ ಕಂಪನಿಗಳ ವಿರುದ್ಧ ರಾಜ್ಯ ಸರ್ಕಾರ ನೇರವಾಗಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಬಹುತೇಕ ರಾಜ್ಯಾದ್ಯಂತ ಈಗ ಆಪರೇಷನ್ ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲ ಬಹುತೇಕ ಈ ಅಕ್ರಮವಾಗಿ ಅಥವಾ ಲೈಸೆನ್ಸ್ ಅಲ್ಲ, ಒಂದ್ ಲೈಸೆನ್ಸ್ ಹೊಂದಿಲ್ಲದಿರುವಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಲೇವಾದಾರಿ ಲೇವಾದೇವಿಕಾರರು. ಹೀಗಾಗಿ ಅಂತರ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಕ್ಕೆ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಎರಡನೇದಾಗಿ ಲೇವಾದೇವಿ ನಡೆಸ್ತಿರುವಂತಹ ಸಂಸ್ಥೆಗಳಿರ್ಬೋದು, ಮೈಕ್ರೋ ಫೈನಾನ್ಸ್ ನಡೆಸುವಂತ ಸಂಸ್ಥೆಗಳು ನೋಂದಣಿ ಮಾಡುವಂತದ್ದು ಕಡ್ಡಾಯ. ತಮ್ಮ ಕಂಪನಿಯಲ್ಲಿ ನೋಂದಾಯಿತ ಕಂಪನಿ ಇದೆ, ಕಂಪನಿ ಸಿಬ್ಬಂದಿ ಯಾರೆಲ್ಲ ಇದ್ದಾರೆ, ಕಂಪನಿ ವ್ಯವಹಾರವೇನು, ಎಷ್ಟು ಜನರಿಗೆ ಸಾಲವನ್ನ ಕೊಟ್ಟಿದೆ, ಯಾರೆಲ್ಲ ಸಾಲವನ್ನ ತೆಗೆದುಕೊಂಡಿದ್ದಾರೆ ಮತ್ತು ಎಷ್ಟು ಪ್ರಮಾಣದ ಬಡ್ಡಿಯನ್ನ ಹಾಕ್ತಾ ಇದೀವಿ ಮತ್ತು ಎಷ್ಟು ಪ್ರಮಾಣದ ಸಾಲವನ್ನ ವಸೂಲಾತಿ ಮಾಡ್ತಿದ್ವಿ ಮತ್ತು ವಸೂಲಾತಿಗೆ ಕ್ರಮಗಳನ್ನ ಯಾವ ಪ್ರಮಾಣ ಕೈಗೊಳ್ತೇವೆ ಅನ್ನೋದನ್ನ ಅವರು ಸ್ಪಷ್ಟವಾಗಿ ತಿಳಿಸಬೇಕಾಗುತ್ತೆ. ಮೂರನೇದಾಗಿ ಈ ಒಂದು ನೋಂದಣಿ ಸುಗ್ರೀವಾಜ್ಞೆ ಹೊರಡಿಸಿದ ತಕ್ಷಣ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಸಹ ಇದನ್ನು ನೋಂದಾವಣೆ ಮಾಡುವಂತದ್ದು ಕಡ್ಡಾಯವಾಗಿದೆ ಮತ್ತು ಒಂದು ವರ್ಷಗಳ ಅವಧಿಗೆ. ಎರಡನೇದಾಗಿ ಈ ಒಂದು ಸಾಲವನ್ನು ಕೊಟ್ಟಂತ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಗಳು ಯಾವೆಲ್ಲ ಸಾಲಗಾರರಿಗೆ ಸಾಲವನ್ನು ಕೊಡ್ತಾರೆ, ಎಷ್ಟು ಪ್ರಮಾಣದ ಸಾಲವನ್ನ ಕೊಡ್ತಾರೆ ಮತ್ತು ಸಾಲಕ್ಕೆ ಎಷ್ಟು ಬಡ್ಡಿಯ ಬಡ್ಡಿಯನ್ನು ವಿಧಿಸಬೇಕು ಮತ್ತು ಅಸಲು ಮತ್ತು ಬಡ್ಡಿಯನ್ನು ಯಾವ ಹಂತದಲ್ಲಿ ಎಷ್ಟು ಸ್ವರೂಪದಲ್ಲಿ ಪಡ್ಕೊಳ್ಬೇಕು ಅಂದ್ರು ಮತ್ತು ಯಾವುದೇ ಕಾರಣಕ್ಕೂ ಸಾಲ ಕೊಟ್ಟ ನಂತರ ಅಡಮಾನವಾಗಿ ದಾಖಲೆಗಳನ್ನಾಗ್ಲಿ, ಭದ್ರತೆಗಾಗ್ಲಿ, ಆ ಯಾವ್ದೊಂದು ಆಸ್ತಿ ಪತ್ರಗಳಾಗ್ಲಿ ಅಥವಾ ಯಾವುದೇ ಜಮೀನು ಇರ್ಬೋದು ಅಥವಾ ಯಾವುದೇ ವಾಹನಗಳ ದಾಖಲೆಗಳನ್ನಾಗ್ಲಿ ಚಿಹ್ನೆಗಳಾಗ್ಲಿ ಯಾವುದನ್ನು ಸಹ ಅಡಮಾನ ಇಟ್ಕೊಳ್ಳುವಂತಿಲ್ಲ. ಒಂದು ವೇಳೆ ಇಟ್ಟುಕೊಂಡಿದ್ದೆ ಆದಲ್ಲಿ ವಾಪಸ್ ಕೊಡ್ಬೇಕು ಅಂತ ಸೂಚನೆ ಕೊಡಲಾಗಿದೆ. ಒಂದ್ ವೇಳೆ ಈ ಒಂದು ಕ್ರಮವನ್ನು ಬೆಳಗ್ಗೆ ಎಂಟು ಗಂಟೆಯಿಂದ ಅಥವಾ ಹತ್ತು ಗಂಟೆ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ಒಳಗಾಗಿ ವಸೂಲಾತಿ ಕ್ರಮವನ್ನು ಕೈಗೊಳ್ಳಬೇಕು. ಅದು ಯಾವುದೇ ಕಾರಣಕ್ಕೂ ಬಲವಂತ ವಸೂಲಾತಿ ಮಾಡಕೂಡ್ದು, ಬೆದರಿಕೆ ಹಾಕಕೂಡ್ದು, ಗುಂಡಾಗಳನ್ನು ಕರೆದುಕೊಂಡು ಹೋಗ್ಕೂಡ್ದು ಮತ್ತು ಅವರು ರೈತರು ಕೇಳುವಂತ ಅಥವಾ ಸಾಲಗಾರರು ಕೇಳುವಂತ ಮಾಹಿತಿಯನ್ನ ಪೂರೈಕೆ ಮಾಡಿದ್ರೆ ಮಾತ್ರ ಇವರು ಸಾಲವನ್ನ ವಸೂಲಾತಿ ಮಾಡಬೇಕು ಅಂತ ಪ್ರಕ್ರಿಯೆ ಇದೆ. ಮತ್ತು ಒಬ್ಬ ವ್ಯಕ್ತಿಗೆ ಕೇವಲ ಎರಡು ಲಕ್ಷ ಸಾಲ, ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದವರೆಗೆ ಸಾಲ ಮತ್ತು ಕೇವಲ ಕೇವಲ ಹದಿನೇಳು ಪರ್ಸೆಂಟ್ ಮಾತ್ರ, seventeen point zero one percent ಮಾತ್ರ ಬಡ್ಡಿ ವಸೂಲು ಮತ್ತು ವಸೂಲಾತಿಗೆ ಕ್ರಮ ಅವಕಾಶ ಇದೆ. ಅದರ ಮೀರಿದ ಬಡ್ಡಿಗೆ ಬಡ್ಡಿಗೆ ಸುಸ್ತಿ ಬಡ್ಡಿಗೆ ಅಥವಾ ಚಕ್ರ ಬಡ್ಡಿಗೆ ಅವಕಾಶ ಕಲ್ಪಿಸಲಾಗಿಲ್ಲ. ಹೀಗಾಗಿ ಈ ಒಂದ್ ವೇಳೆ ಎಲ್ಲಾ ಕಾನೂನುಗಳನ್ನ ಉಲ್ಲಂಘನೆ ಮಾಡಿದ್ರೆ ಆರು ತಿಂಗಳಿಂದ ಮೂರು ವರ್ಷದವರೆಗೆ ಶಿಕ್ಷೆ ವಿಧಿಸಬಹುದಾದಂತ ಶಿಕ್ಷೆಯನ್ನ ಮತ್ತು ಒಂದು ವರ್ಷ ಕಠಿಣ ಸಜೆಯನ್ನು ವಿಧಿಸಲಿಕ್ಕೆ ಕಾನೂನಿನ ಅವಕಾಶವನ್ನು ಕಲ್ಪಿಸಲಾಗಿದೆ. ಅದೇ ರೀತಿ ಹತ್ತು ಸಾವಿರದಿಂದ ಐದು ಲಕ್ಷದವರೆಗೂ ದಂಡವನ್ನು ವಿಧಿಸುವಂತ ಅವಕಾಶವನ್ನು ಸಹ ಕೊಡಲಾಗಿದೆ. ಜೊತೆಗೆ ಈ ಮೈಕ್ರೋ ಫೈನಾನ್ಸ್ಗಳು ಒಂದ್ ವೇಳೆ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದೆ ಆದಲ್ಲಿ ಮೈಕ್ರೋ ಫೈನಾನ್ಸ್ ಗಳನ್ನ ಲೈಸೆನ್ಸ್ ನ ರದ್ದು ಮಾಡುವಂತದ್ದು ಮತ್ತು ಅದರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳಿಕ್ಕೂ ಸಹ ಸರ್ಕಾರ ಕ್ರಮವನ್ನು ಕೈಗೊಳ್ಳಿಕ್ಕೆ ಎಕ್ಸ್ಟ್ರೀಮ್ ಕಂಡೀಷನ್ ಅಲ್ಲಿ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಲಿಕ್ಕೆ ಪರ್ಮಿಷನ್ ಕೊಡಲಾಗಿದೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಸರ್ಚ್ ಮಾಡೋದಿರ್ಬೋದು ಮತ್ತು ಅವರ ಯಾವುದೇ ಸಂದರ್ಭದಲ್ಲಿ ಅನುಮಾನ ಬಂದಿದ್ದಲ್ಲಿ ಅಥವಾ ಕಂಪ್ಲೇಂಟ್ ಕೊಟ್ಟಿದ್ದೆ ಆದಲ್ಲಿ ಅವರು ನೇರವಾಗಿ ಈ ಒಂದು ಸಂಸ್ಥೆಗಳಲ್ಲಿ ತಪಾಸಣೆ ನಡೆಸುವಂತದ್ದು ಇರ್ಬೋದು, ಸರ್ಚ್ ಮಾಡೋದಿರ್ಬೋದು ಅಥವಾ ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಸಂಪೂರ್ಣ ಅಧಿಕಾರವನ್ನು ಪೊಲೀಸರಿಗೆ ಕೊಡಲಾಗಿದೆ. ಹೀಗಾಗಿ ಈ ನಾನಾ ಒಂದು ನಿರ್ಬಂಧಗಳನ್ನು ವಿಧಿಸಿ ರಾಜ್ಯ ಸರ್ಕಾರ ಅಂತಿಮವಾಗಿ ಒಂದು ಕರಡು ಮಸೂದೆಯನ್ನು ಸಿದ್ಧಪಡಿಸಿ ಮುಖ್ಯಮಂತ್ರಿಗೆ ಸಲ್ಲಿಕೆ ಮಾಡಲಾಗಿದೆ. ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಿ ಅದಕ್ಕೆ ಅಂತಿಮ ಸಹಿಯನ್ನು ಹಾಕಿ ರಾಜ್ಯಪಾಲರಿಗೆ ಇಂದು ಮಧ್ಯಾಹ್ನದ ವೇಳೆಗೆ ರವಾನೆ ಮಾಡುವಂತ ಸಾಧ್ಯತೆ. ಒಂದೆರಡು ದಿನಗಳಲ್ಲಿ ರಾಜ್ಯಪಾಲರು ಈ ಒಂದು ಸುಗ್ರೀವಾಜ್ಞೆಗೆ ಅಧಿಸೂಚನೆ ಹೊರಡಿಸಬಹುದು. ಇಲ್ಲಿ ದಿವ್ಯದಾಸ್, ಇಡೀ ರಾಜ್ಯದಾದ್ಯಂತ ಆಗಿರುವಂತಹ ಒಂದಷ್ಟು ಗೊಂದಲಗಳನ್ನ ನಾವು ಬಗೆಹರಿಸಬೇಕಾಗಿದೆ. ಮನೆ ಸಾಲವನ್ನು ಪಡ್ಕೊಂಡವರು ಸಹ ಈ ಒಂದು ಮೈಕ್ರೋ ಫೈನಾನ್ಸ್ ಸಾಲ ಪಡೆದಿದ್ದೇವೆ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಕಿರುಕುಳಕ್ಕೆ ಒಳಗಾಗಿದ್ದೇವೆ ಅಂತ ಅನ್ನೋ ರೀತಿ ವರದಿಗಳು ಬರ್ತಾ ಇದೆ. ಅಗ್ರಿಕಲ್ಚರ್ ಲೋನ್ ಪಡ್ಕೊಂಡಂತವ್ರು ಇರ್ಬೋದು, ಟ್ರ್ಯಾಕ್ಟರ್ ಲೋನ್ ಪಡ್ಕೊಂಡಿರ್ಬೋದು, ವೈಯಕ್ತಿಕವಾಗಿ ವಾಹನಗಳ ಸಾಲ, ವಾಹನಗಳ ಮೇಲೆ ಟೂ ವೀಲರ್ ಸಾಲ ತೆಗೆದುಕೊಂಡವರು ಅಥವಾ ತ್ರೀ ವೀಲರ್ ಸಾಲ ತೆಗೆದುಕೊಂಡವರು ಸಹ ಇದೇ ಇದೇ ಶೂರ ಸೂರಿನಲ್ಲಿ ಮೈಕ್ರೋ ಫೈನಾನ್ಸ್ ಸಾಲ ಕಿರುಕುಳ ಹೆಸರಿನಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಕಂಡು ಬರ್ತಾ ಇದೆ. ಇದು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಹಾಗಾಗಿ ಈ ಒಂದು ಭಿನ್ನೀಕರಿಸಿದ ಅಥವಾ ಬೇರೆ ಬೇರೆ ಪ್ರತ್ಯೇಕವಾದಂತಹ ವಾಹನ ಸಾಲ ಇರ್ಬೋದು, ಕೃಷಿ ಸಾಲ ಇರ್ಬೋದು, ಕೈ ಸಾಲ ಇರ್ಬೋದು, ಲೇವಾದೇವಿ ಸಾಲ ಇರ್ಬೋದು, ಮೈಕ್ರೋ ಫೈನಾನ್ಸ್ ಸಾಲ ಇರ್ಬೋದು, ಇದು ಸಂಪೂರ್ಣವಾಗಿ ಭಿನ್ನವಾಗಿರ್ತವೆ. ಇದನ್ನ ಈ ಒಂದು ಲೇವಾದೇವಿ ಏನು ನೋಂದಣಿ ಪ್ರಕ್ರಿಯೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸುಗ್ರೀವಾಜ್ಞೆ ಇದೆ. ಸುಗ್ರೀವಾಜ್ಞೆ ಅದನ್ನು ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ನೋಡುವಂತ ಮತ್ತು ಅವರ ವೈಯಕ್ತಿಕ ಸಾಲಗಳ ಮೇಲೆ ಸರ್ಕಾರದ ಮೇಲೆ ಯಾವುದೇ ಜವಾಬ್ದಾರಿ ಬರೋದಿಲ್ಲ. ಆದ್ರೆ ಮೈಕ್ರೋ ಫೈನಾನ್ಸ್ ಗಳು ಕೊಡ್ತಿರುವ ಕಿರುಕುಳವನ್ನ ನಿಯಂತ್ರಣ ಮಾಡ್ಲಿಕ್ಕೋಸ್ಕರ ಸರ್ಕಾರ ಈ ಒಂದು ಸುಗ್ರೀವಾಜ್ಞೆ ತರ್ತಾ ಇದೆ. ಹಾಗಾಗಿ ಜನತೆನೂ ಸಹ ಎಚ್ಚೆತ್ಕೊಳ್ಬೇಕಾಗತ್ತೆ.
Okay
ಅನಾವಶ್ಯಕವಾಗಿ ಸಿಕ್ಕ ಸಿಕ್ಕ ಕಡೆಗಳ ಸಾಲ ತೆಗೆದುಕೊಂಡು ಸಮಸ್ಯೆಯನ್ನ ಅನುಭವಿಸಿ ಸರ್ಕಾರದ ಮೇಲೆ ಶಾಪ ಹಾಕೋದ್ ಬದಲಾಗಿ ತಮ್ಮ ಜವಾಬ್ದಾರಿನೂ ಸಹ ನಿರ್ವಹಣೆ ಮಾಡುವಂತ ಅವರು ಎಚ್ಚರಿಕೆ ವಹಿಸಬೇಕಾಗತ್ತೆ. ಹಾಗಾಗಿ ಸರ್ಕಾರ ಈ ಒಂದು ಸುಗ್ರೀವಾಜ್ಞೆಯನ್ನ ಒಂದೆರಡು ದಿನಗಳಲ್ಲಿ ಹೊರಡಿಸುತ್ತೆ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನ ಕಾದ್ ನೋಡ್ಬೇಕಾಗಿದೆ.
okay thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.